ನಮಸ್ಕಾರ ವೀಕ್ಷಕರೇ, I twenty four news Kannada ಚಾನೆಲ್ಗೆ ಸ್ವಾಗತ.
ಪಾಯ್ಸನ್ ತೊಗೊಂಡಿದ್ದೀನಿ. ಇದಕ್ಕೆ ನೇರ ಹೊಣೆಗಾರರು ಡಿವೈಎಸ್ ಪಿ, ತಹಸೀಲ್ದಾರ್, ಅಲ್ಲಿ ಸಂಬಂಧಪಟ್ಟಂಥ ಆಫೀಸರ್ಗಳು. ಯಾಕಂದರೆ ನಾನು ಪಾಯ್ಸನ್ ತೊಗೊಂಡಿದ್ದೀನಿ ಈಗ ಆಲ್ಮೋಸ್ಟ್. ಈಗ ಡಿವೈಎಸ್ ಪಿ ನಂದಗಾವಿ, ಚೋರ್ಗ್ ತಹಸೀಲ್ದಾರ್ ಸೋಮನಕಟ್ಟಿ, ಇಬ್ಬರು ಮಿನಿಸ್ಟರ್ ಶಿವಾನಂದ್ ಪಾಟೀಲ್, ಎಂ ಬಿ ಪಾಟೀಲ್ ಮತ್ತು ಬಿ ಎಸ್ ಪಾಟೀಲ್ ಸ ಯಾಳ್ಗಿ ಅಂತೇಳಿ, ಮತ್ತು ಹೂವಿನಹಿಪ್ಪರಗಿ ಪಿ ಕೆ ಪಿ ಎಸ್ನ ಅಧ್ಯಕ್ಷ ಪರಮಾನಂದ್ ಗೋಟೆದ್ ಅಂತೇಳಿ ನಾನು ಕೊಲೆ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ.
ಏ ಬಂದ್ ಮಾಡಿ ಹೋಗಪ್ಪ ನೀ, ಬಂದ್ ಮಾಡಿ. ಏ ಬಂದ್ ಮಾಡಿ, ಬಂದ್ ಮಾಡಿಲಿ. ಏ ಬಂದ್ ಮಾಡಿ. ಅಲ್ಲಿ ಹೇಳೋದ್ ನಡ್ದದಿಲ್ಲ ಅಲ್ಲಿ. ಬಂದ್ ಮಾಡೋಣ. ಊರಾಗ ಸರಿ ಇರಲ್ಲ ಇದು, ಊರಾಗ ಸರಿ ಇರಲ್ಲ, ಮುಂದ ಊರಾಗ ಸರಿ ಇರಲ್ಲ ನೋಡ್ ಮತ್ತೆ. ಏ ಏನ್ ದಬಾಯ್ ಸರ ದಬಾಯ್.
ಆಟ ಬರಂಗಿಲ್ಲ, ಆಟ ಬರಂಗಿಲ್ಲ. ಮಾತಾಡಿ ಮತ್ತೆ ಯಾಕೆ ಆಟ ನಿಲ್ಲಿಸತ್ತೆ? ಮಾತಾಡ್ಕೊಂಡು ನಡಿ, ಮಾತಾಡ್ಕೊಂಡು ನಡಿ, ಮಾತಾಡ್ಕೊಂಡು ನಡಿ ಮಗಲ. ನಮಸ್ಕಾರ, ನಾನು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಗ್ರಾಮದ ನಿವಾಸಿ ಪ್ರದೀಪ್ ಅಂತೇಳಿ. ವಿಷಯ ಏನಂದರೆ, ಬಿಜಾಪುರದ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಡಿವೈಎಸ್ ಪಿ ನಂದಗಾವಿ, ಚೋರ್ಗ್ ತಹಸೀಲ್ದಾರ್ ಸೋಮನಕಟ್ಟಿ, ಇಬ್ಬರು ಮಿನಿಸ್ಟರ್ ಶಿವಾನಂದ್ ಪಾಟೀಲ್, ಎಂ ಬಿ ಪಾಟೀಲ್ ಮತ್ತು ಬಿ ಎಸ್ ಪಾಟೀಲ್ ಸ ಯಾಳ್ಗಿ ಅಂತೇಳಿ, ಮತ್ತು ಹೂವಿನಹಿಪ್ಪರಗಿ ಪಿ ಕೆ ಪಿ ಎಸ್ನ ಅಧ್ಯಕ್ಷ ಪರಮಾನಂದ್ ಗೋಟೆದ್ ಅಂತೇಳಿ ನಾನು ಕೊಲೆ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಕೊಲೆ ನನಗೆಲ್ಲ ಹೊಡೆದಾಟ ಹೊಡೆದು ಇದು ಮಾಡಿದ್ದಾರೆ. ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ದೀನಿ. ಮೇಲಾಗಿ ಈಗ ನಾನು ವಿಷ ಕುಡಿದು ವಿಷ ಕುಡಿದಿದ್ದೇನೆ, ಈಗ ಪಾಯ್ಸನ್ ತೊಗೊಂಡಿದ್ದೀನಿ. ಇದಕ್ಕೆ ನೇರ ಹೊಣೆಗಾರರು ಡಿವೈಎಸ್ ಪಿ, ತಹಸೀಲ್ದಾರ್, ಅಲ್ಲಿ ಸಂಬಂಧಪಟ್ಟಂಥ ಆಫೀಸರ್ಗಳು. ಯಾಕಂದರೆ ನಾನು ಪಾಯ್ಸನ್ ತೊಗೊಂಡಿದ್ದೀನಿ ಈಗ ಆಲ್ಮೋಸ್ಟ್. ಈಗ ನೋಡ್ಬೋದು ನೀವು ನನ್ನ ಪರಿಸ್ಥಿತಿ. ಈಗ ನನ್ನ ಸಾವಿಗೆ ಡಿವೈಎಸ್ ಪಿ, ಅಲ್ಲಿರುವಂಥ ಆಫೀಸರ್ಗಳು, ಡಿ ಸಿ ಎಲ್ಲರೂ ನನ್ನ ಸಾವಿಗೆ ಕಾರಣ ಇದ್ದಾರೆ. ನನಗೆ ಯಾರೂ ರಕ್ಷಣೆ ಕೊಟ್ಟಿಲ್ಲ. ಈಗ ನಾಳೆ ನಾನು ಈ ವಿಷಯ ಸಿ ಎಮ್ನವರೆಗೂ ಮುಟ್ಟಬೇಕು. ನನ್ನ ಸಾವಿಗೆ ಡಿವೈಎಸ್ ಪಿ ಮತ್ತು ತಹಸೀಲ್ದಾರ್, ಇಬ್ಬರು ಸಚಿವರು ಎಂ ಬಿ ಪಾಟೀಲ್, ಶಿವಾನಂದ ಪಾಟೀಲ್, ಹೂವಿನಹಿಪ್ಪರಗಿ ಪಿ ಕೆ ಪಿ ಎಸ್ನ ಅಧ್ಯಕ್ಷ ಪರಮಾನಂದ ಗೋಟೆದ ಅವನ ಮೇಲೆ ಇಪ್ಪತ್ತು ಕೇಸ್ಗಳು ಕೂಡ ಇದ್ದರೂ ಕೂಡ ಅವನ ಬಚಾವ್ ಕ್ರಿಮಿನಲ್. ಮೇಲಾಗಿ ಹೇಳಬೇಕಪ್ಪ ಅಂದರೆ ಎ ಸಿ ಬಿ ಕೇಸ್ ಇದ್ದರೂ ಕೂಡ ಅವನ ಮೇಲೆ ಹೆಣ್ಮಕ್ಳ ಮೇ ಹೆಣ್ಮಕ್ಳ ಕೇಸ್ ಇದೆ ಅವನ ಹತ್ರ. ಅವನು ಗುಂಡಾ, ಒಬ್ಬನು ಗುಂಡಾ ಥರ ಆ್ಯಕ್ಟ್ ಮಾಡಿ ಅವನ್ನ ಎಲ್ಲನೂ ಇದು ಮಾಡ್ತಾ ಇದ್ದಾರೆ. ನನ್ನ ಸಾವಿಗೆ ಇವರೆಲ್ಲರೂ ಹೊಣೆಗಾರರು. ಯಾರಪ್ಪ ಅಂದರೆ Basavana Bagewadi D Y S P, ಸೋಮನಕಟ್ಟಿ ತಹಶೀಲ್ದಾರ್ ಮತ್ತು C P I Shivanand Patil, M B Patil, Yalagi B S Patil, Paramanand Goted, P K P ಎಸ್ನೆಲ್ಲ ಸಿಬ್ಬಂದಿಗಳು ಮತ್ತು ಪಿ ಕೆ ಪಿ ಎಸ್ನೆಲ್ಲ ಸೆಕ್ರೆಟ್ರಿಗಳು ಮೇಡಮ್. ಎಲ್ಲರೂ ನನ್ನ ನನ್ನ ಭಾಳ ಪಾಯ್ಸನ್ ತೊಗೊಂಡ್ಬಿಟ್ಟಿದ್ದೀನಿ, ನನಗೆ ತ್ರಾಸ ಆಗ್ತಾಯಿದೆ. ನನ್ನ ಸಾವಿಗೆ ಇವರೇ ಕಾರಣ.